ಹಸಿರು ಬಾಳೆಕಾಯಿಗಳನ್ನ ತಿನ್ನೋದ್ರಿಂದಾಗೋ 8 ಪ್ರಯೋಜನಗಳೇನಾದ್ರೂ ನಿಮ್ಗೆ ಗೊತ್ತಾ? ಇಲ್ಲ? ಹಾಗಾದ್ರೆ ನಾನ್ ಹೇಳ್ತೀನಿ ಬನ್ನಿ. ಹೌದು, ಬಾಳೆಹಣ್ಣು ತಿನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿದ್ದೆ. ಆದ್ರೆ ಹಸಿರು ಬಾಳೆಕಾಯಿಗಳನ್ನ ತಿನ್ನೋದ್ರಿಂದ ನೀವು 8 ಪ್ರಯೋಜನಗಳನ್ನ ಪಡೆದುಕೊಳ್ಬಹುದು. ಅವು ಏನು ಅನ್ನೋದನ್ನ ಹೇಳ್ತೀನಿ ಬನ್ನಿ. ಬಾಳೆಹಣ್ಣುಗಳನ್ನ ಸೇವಿಸುವಾಗ ಜನರು ಸಾಮಾನ್ಯವಾಗಿ ಹಳದಿ ಬಣ್ಣದ ಹಣ್ಣುಗಳನ್ನ ಆರಿಸ್ತಾರೆ. ಆದ್ರೆ ನೀವು ಯಾವಾಗ್ಲಾದ್ರೂ ಇನ್ನು ಹಣ್ಣಾಗದ ಹಸಿರು ಬಾಳೆಕಾಯಿಗಳನ್ನ ತಿನ್ನಲು ಪ್ರಯತ್ನಿಸಿದ್ದೀರಾ? ಇಲ್ಲ ಅಂದ್ರೆ ಒಂದ್ಸಲ ಪ್ರಯತ್ನಿಸಿ ನೋಡಿ. ಇವುಗಳನ್ನ ನಿಮ್ಮ ದಿನನಿತ್ಯದ ಆಹಾರ ವ್ಯವಸ್ಥೆಯಲ್ಲಿ ಸೇರಿಸಿಕೊಂಡ್ರೆ ನಿಮ್ಮ ಆರೋಗ್ಯ ಉತ್ತಮ ಸ್ಥಿತಿಯಲ್ಲಿ ಇರುತ್ತದೆ. ಹಸಿರು ಬಾಳೆಕಾಯಿಗಳು ಹಣ್ಣಾಗಿರುವ ಹಳದಿ ಬಾಳೆಹಣ್ಣುಗಳಿಗಿಂತ ಕೆಲವು ಆರೋಗ್ಯಕರ ಪ್ರಯೋಜನಗಳನ್ನ ಹೆಚ್ಚಾಗಿ ಹೊಂದಿವೆ ಅಂತ ಹೇಳ್ತಾ ಇದ್ದಾರೆ. ಇದು ಮುಖ್ಯವಾಗಿ ತೂಕ ಇಳಿಸಿಕೊಳ್ಳಲು ಬಹು ಉಪಯೋಗಿ. ಇದು ದೇಹಕ್ಕೆ ಸೇರುವ ಅಧಿಕ ಹೆಚ್ಚುವರಿ ಕಾರ್ಬನ್ ಪ್ರಮಾಣದ ಸೇವೆಯನ್ನ ತಡೆಯುತ್ತದೆ ಮತ್ತು ಕೊಬ್ಬನ್ನ ಶಕ್ತಿಯ ಮೂಲಕ ಬಳಸುತ್ತದೆ. ಹೀಗಾಗಿ ತೂಕ ಇಳಿಸಿಕೊಳ್ಳುವಲ್ಲಿ ಬಾಳೆಕಾಯಿ ತುಂಬಾ ಸಹಾಯಕವಾಗುತ್ತೆ. ಇನ್ನು ಮುಖ್ಯವಾಗಿ ಇದರಿಂದ ಶುಗರ್ ಕಂಟ್ರೋಲ್ ಮಾಡ್ಕೊಳ್ಬಹುದು. ಹೌದಪ್ಪ, ನಾನ್ ಹೇಳ್ತಿರೋದು ಡಯಾಬಿಟಿಸ್. ವಿಶೇಷವಾಗಿ ಟೈಪ್ 2 ಡಯಾಬಿಟಿಸ್ ಇರುವವರು ಹಸಿರು ಬಾಳೆಕಾಯಿಗಳನ್ನ ತಿನ್ನೋದ್ರಿಂದ ಇನ್ಸುಲಿನ್ಗೆ ದೇಹ ಸಂವೇದನೆಯನ್ನ ಹೆಚ್ಚಿಸುತ್ತದೆ ಮತ್ತು ನಿಮ್ಮ ರಕ್ತದಲ್ಲಿನ ಸಕ್ಕರೆಯ ಮಟ್ಟವನ್ನ ಸ್ಥಿರಗೊಳಿಸಲು ಸಹಾಯ ಕೂಡ ಮಾಡುತ್ತೆ. ಇದು ರಕ್ತದಲ್ಲಿನ ಗ್ಲುಕೋಸ್ ಅನ್ನ ನಿಯಂತ್ರಿಸುವಲ್ಲಿ ಸಹಾಯ ಮಾಡುವ ವಿಟಮಿನ್ B6 ಅನ್ನ ಸಹ ಹೊಂದಿರುತ್ತದೆ. ಅದನ್ನ ನಾವು ಗಮನಿಸಬೇಕು. ಇನ್ನು ಉತ್ತಮ ಜೀರ್ಣಕ್ರಿಯೆ ನೀಡುತ್ತೆ. ಹಸಿರು ಬಾಳೆಕಾಯಿಗಳು ಫೈಬರ್ ಮತ್ತು ನಿರೋಧಕ ಪಿಷ್ಟವನ್ನ ಹೊಂದಿರುತ್ತವೆ. ಇದು ಜೀರ್ಣಕ್ರಿಯೆಯಲ್ಲಿ ಸಹಾಯ ಮಾಡುತ್ತೆ ಮತ್ತು ಹೊಟ್ಟೆ ಸಮಸ್ಯೆಗಳನ್ನ ಬಹು ತೀವ್ರವಾಗಿ ತಡೆಯುತ್ತದೆ. ಕರುಳಿನಲ್ಲಿ ಬ್ಯಾಕ್ಟೀರಿಯಾದ ಸೋಂಕನ್ನ ಕೂಡ ತಡೆಗಟ್ಟಲು ಈ ಬಾಳೆಕಾಯಿಗಳು ಸಹಾಯ ಮಾಡುತ್ತೆ. ಇನ್ನು ಕರುಳಿನಲ್ಲಿ ಆಗುವ ಗಾಯಗಳನ್ನ ಕೂಡ ವಾಸಿ ಮಾಡುತ್ತವೆ ಅಂತ ಹೇಳ್ತಾರೆ ತಜ್ಞರು. ಇದರಲ್ಲಿರುವ ನಿರೋಧಕ ಪಿಷ್ಟ ಹುದುಗುವಿಕೆಯು ಕರುಳಿನಲ್ಲಿ ಹಾನಿಕಾರಕ ಬ್ಯಾಕ್ಟೀರಿಯಾಗಳ ಸಂಖ್ಯೆಯನ್ನ ಕಡಿಮೆ ಮಾಡುತ್ತೆ. ಇದು ಕರುಳಿನ ಗಾಯ ಮತ್ತು ಜೀರ್ಣಾಂಗ ವ್ಯವಸ್ಥೆ ಇತರ ದೀರ್ಘಕಾಲದ ರೋಗಗಳ ಬೆಳವಣಿಗೆಗೆ ಕಡಿವಾಣ ಹಾಕಿ ತಡೆಯಲು ಸಹಾಯ ಮಾಡುತ್ತದೆ ಅಂತ ಹೇಳ್ತಾರೆ ವೈದ್ಯರು. ಇನ್ನು ಐದನೇದಾಗಿ ಆರೋಗ್ಯಕರ ಹೃದಯ ಮತ್ತು ರಕ್ತದ ಒತ್ತಡವನ್ನ ನಿಯಂತ್ರಿಸುತ್ತದೆ. ಹಸಿ ಬಾಳೆಕಾಯಿಯು ಕಡಿಮೆ ರಕ್ತದ ಕೊಲೆಸ್ಟ್ರಾಲ್ ಮಟ್ಟವನ್ನ ನಿಮ್ಮ ಹೃದಯದಲ್ಲಿ ಅಪಧಮನಿಗಳು ಮತ್ತು ಅಭಿಧಮನಿಗಳಲ್ಲಿ ತಡೆಗಟ್ಟುವಿಕೆಯನ್ನ ತಡೆಯಬಹುದು. ಉತ್ತಮ ಹೃದಯ ಕಾರ್ಯನಿರ್ವಾಹಕ್ಕಾಗಿ ಹಸಿರು ಬಾಳೆಕಾಯಿಗಳನ್ನ ತಿನ್ನಿರಿ. ಬಲಿಯದ ಬಾಳೆಹಣ್ಣುಗಳನ್ನ ಪೊಟ್ಯಾಸಿಯಂ ಅನ್ನು ಹೊಂದಿರುತ್ತವೆ. ಇದು ಅಧಿಕ ರಕ್ತದ ಒತ್ತಡವನ್ನ ಕೂಡ ಕಡಿಮೆ ಮಾಡುತ್ತೆ. ಇನ್ನು ಇದರಲ್ಲಿ ಅತಿ ಉತ್ತಮವಾದ ಹೆಮೋಗ್ಲೋಬಿನ್ ಮಟ್ಟದ ನಿರ್ವಹಣೆ ಇದೆ. ಇದರಲ್ಲಿರುವ ವಿಟಮಿನ್ B6 ಜೀವಸತ್ವ ಹೃದಯದ ಕ್ಷಮತೆಯನ್ನ ಹೆಚ್ಚಿಸುವ ಮೂಲಕ ಹಸಿರು ಬಾಳೆಕಾಯಿಯು ರಕ್ತದಲ್ಲಿನ ಹಿಮೋಗ್ಲೋಬಿನ್ ಮಟ್ಟವನ್ನ ಸಹ ಆಶ್ಚರ್ಯಕರ ರೀತಿಯಲ್ಲಿ ಹೆಚ್ಚಿಸುತ್ತದೆ. ಅಷ್ಟೇ ಅಲ್ಲದೆ ನಿಮ್ಮಲ್ಲಿರುವ ಸುಸ್ತನ್ನ ಚಿಟಿಕೆ ಹೊಡೆಯೋದ್ರಲ್ಲಿ ಮಾಯ ಮಾಡಿಬಿಡುತ್ತೆ. ಹಸಿರು ಬಾಳೆಕಾಯಿಯಲ್ಲಿ ಅಧಿಕ ಪ್ರೋಟೀನ್ ಯುಕ್ತ ಪಿಷ್ಟಗಳಿರೋದ್ರಿಂದ ಸುಸ್ತಿನಿಂದ ಸಮಸ್ಯೆಗಳಿಂದ ಬಳಲುತ್ತಿರುವವರು ಇದನ್ನ ಸೇವಿಸಿ ನೋಡಿ, ಕಣ್ಮುಚ್ಚಿ ತೆಗೆಯೋದ್ರಲ್ಲಿ ನಿಮ್ಮ ಸುಸ್ತು ಮಾಯ. ಇನ್ನು ಕೊಲೆಸ್ಟ್ರಾಲ್ ಮಟ್ಟವನ್ನ ಕೂಡ ಇದು ಕಡಿಮೆ ಮಾಡುತ್ತೆ. ಅದು ಹೇಗೆ ಅಂದ್ರೆ ಹಸಿರು ಬಾಳೆಕಾಯಿಗಳಲ್ಲಿರುವ ಫೈಬರ್ ಮತ್ತು ನಿರೋಧಕ ಪಿಷ್ಟವು ರಕ್ತದಲ್ಲಿರುವ ಕೆಟ್ಟ ಕೊಲೆಸ್ಟ್ರಾಲ್ ಗಳನ್ನ ಕಡಿಮೆ ಮಾಡಲು ಸಹಾಯ ಮಾಡುತ್ತವೆ. ಹೆಚ್ಚು ಕೊಲೆಸ್ಟ್ರಾಲ್ ಹೊಂದಿರುವ ಜನರು ಹೆಚ್ಚು ಹಸಿರು ಬಾಳೆಕಾಯಿಗಳನ್ನ ತಿಂದ್ರೆ ನಿಮಗೆ ಗೊತ್ತಿಲ್ಲದ ಹಾಗೆ ನಿಮ್ಮಲ್ಲಿರುವ ಕೆಟ್ಟ ಕೊಲೆಸ್ಟ್ರಾಲ್ ಮಟ್ಟ ಮಾಯವಾಗಿ ನಿಮಗೆ ಒಳ್ಳೆಯ ಆರೋಗ್ಯ ತಂದೊದಗಿಸುತ್ತದೆ ಈ ಹಸಿರು ಬಾಳೆಕಾಯಿ. ಹೀಗಿವೆ ಈ ಹಸಿರು ಬಾಳೆಕಾಯಿಗಳನ್ನ ತಿನ್ನೋದ್ರಿಂದ ಒದಗುವ 8 ಪ್ರಯೋಜನಗಳು. ಮತ್ತ್ಯಾಕೆ ತಡ, ಬಾಳೆಕಾಯಿಗಳನ್ನ ಮನೆಗೆ ತನ್ನಿ, ನಿಸ್ಸಂಕೋಚವಾಗಿ ಯಾವುದೇ ಸಂಕೋಚಗಳು ಸಂದೇಹಗಳಿಲ್ಲದೆ ತಿನ್ನಲು ಆರಂಭಿಸಿಬಿಡಿ. ಯಾಕಂದ್ರೆ ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿ ಸ್ನೇಹಿತರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Yoyo TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.